Hello friends, ಎಲ್ಲರೂ ಹೇಗಿದ್ದೀರಾ?
ಎಲ್ಲ ಫ್ರೆಂಡ್ಸ್,
ನಾನು ಸೂಪರ್ ಇದ್ದೀನಿ. ತುಂಬ ಶುರು ಮಾಡಿದ್ದೀನಿ. ನಾನು ನಿಮ್ಮ ಗಾನ ವಿಜಯ ಒಂದು ಲೈಕ್ ಮಾಡಿ, ವಿಡಿಯೋ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ಇವಾಗ ಸಂಜೆ ಶುರು ಮಾಡಿದ್ದೀವಿ ವ್ಲಾಗು.
ಶುಕ್ರವಾರ ಇವತ್ತ ಆಲ್ಮೋಸ್ಟು ಸಂಜೆ ರಾತ್ರಿ ಆಗಿಬಿಟ್ಟಿದೆ, ಶುರು ಮಾಡಿದ್ದೀವಿ ಇವಾಗ.
ಎಲ್ಲ ಮಮ್ಮಿ ನೀರು ತುಂಬ್ಕೊಳ್ಳೋಣ.
ನಮ್ಮ ದಿವಾ, ನಮ್ಮ ನವಿ, ನಮ್ಮ ಖುಷಿ ಇಲ್ಲೇ ಆಟ ಆಡ್ತಾ ಇದ್ದಾರೆ.
ಆಟ ಆಡ್ತವ್ರೆ.
ಸೊ ನಮ್ಮ ನವಿ ಅಡುಗೆ ಮಾಡ್ತಾ ಇದ್ದಾರೆ, ಎಲ್ಲ ಆಟ ಆಡ್ತಾ ಇದ್ದಾರೆ. ಸೊ ಇವ್ರ ಊರಲ್ಲಿ ಹಬ್ಬ ಇತ್ತು, ನಮ್ಮ ನವಿಯವ್ರ ಊರಲ್ಲಿ ಹೋಗೋಕ್ಕಾಗಿಲ್ಲ, ಫೀಲ್ ಮಾಡ್ಕೋತಾ ಇದ್ದಾರೆ. ಏನಪ್ಪ ಅಂದ್ರಿ, ದೇವಸ್ಥಾನ ಇದೆಯಲ್ಲ ಅದು ನವಲೆ ಅಂತ, ಅಲ್ಲಿ ನವಲೆ ಅಮ್ಮನ ಹಬ್ಬ ಅಂತ ಮಾಡ್ತಾರೆ, ಜೋರಾಗಿ ಮಾಡ್ತಾರೆ.
ಇದು ನವಲಿ ಹಬ್ಬ.
ರಜೆ ಇಲ್ಲದ ಕಾರಣ ನನಗೆ ಹೋಗೋಕ್ಕಾಗಿಲ್ಲ, ಇಲ್ಲಾಂದರೆ ಓ
ಹೋಸತಿ ಅಲ್ಲೇ ಇದೆ ಬಾರಿ ಜನ.
ಹ್ಞೂ ಹೋಗ್ಬೋದಿತ್ತು. ನಮ್ಮ ದಿವಾನು ಹೋಗಿರೋನು, ಖುಷಿಯಾಗ್ಬಿಟ್ಟಿರೋನು ಅಲ್ಲಿ ಹೋಗಿದ್ರೆ.
ಅವನ್ನ ಬಿಡಕ್ಕೆ ಹೇಳ್ತು ಅಮ್ಮ, ನಾನೇ ಬಿಡ್ಲಿಲ್ಲ, ಕರ್ಕೊಂಡ್ಬಂದೆ.
ಹಾಂ ಹಾಂ ಹ್ಞೂ
ಅಲ್ಲಿದ್ರೆ ಕೀಟ್ಲೆ ಸುಬ್ಬ ಏನು ಇದ್ ಮಾಡಲ್ಲ, ಎದುರ್ಕೊಳ್ಳಲ್ಲ ಯಾರಿಗೂ ಅಂದ್ಬಿಟ್ಟು.
ಸೊ ಹಾಗೆ ಅಲ್ಲಿ ಇವತ್ತ ನಾನ್ ವೆಜ್ ಮಾಡಿರ್ತಾರೆ. ಅದನ್ನು ಇವ್ರ ತಮ್ಮ ಹೇಳಿ ಹೇಳಿ ನೆನಪು ಮಾಡಿ ನೋಡೋಕೆ ಫೋಟೋ ಕಳಿಸ್ತೀನಿ ನೋಡೋಕೆ ಮಟನ್ನು ಚಿಕನ್ ಅಂತ. ಸೊ ಅದು ಟೆಂಪ್ಟ್ ಆಗಿ ನಮಗೂ ತಿನ್ನಬೇಕು ಅನ್ಸುತ್ತೆ. ನಾನ್ ವೆಜ್ ತಿನ್ನೋರಿಗೆ ಗೊತ್ತಿರುತ್ತಲ್ವ, ಅದು ಟೆಂಪ್ಟ್ ಆಗಿಬಿಟ್ರೆ ಬೇಕೇ ಬೇಕು ಅನ್ಸುತ್ತೆ. ಸೊ ಅದರಿಂದ ನಮ್ಮ ಮನೇಲೂ ಮಾಡ್ತಾ ಇದ್ದಾರೆ ಇವಾಗ ನಾನ್ ವೆಜ್ಜು. ಅವ್ರ ಊರಲ್ಲಿ ಅಲ್ಲಿ ತಿಂದರೆ ನಾವು ಇಲ್ಲಿ ತಿನ್ನೋಣ ಅಂತ,
ಅವ್ರ ಮಟನು ಚಿಕನು ಎರಡು, ನಮ್ಮ ಮನೇಲಿ ಬರೀ ಚಿಕನ್ ಮಾತ್ರ.
ನಾವು ನಾವು ಅಲ್ಲಿ ಚಿಕನ್. ಇವಳು ಮಟನ್ ಇಷ್ಟಪಡ್ತಾ ಇದ್ದಾಳೆ, ಇಷ್ಟು ದಿನ ತಿಂತಿರ್ಲಿಲ್ಲ, ಅದೇನೋ ಗೊತ್ತಿಲ್ಲ. ಇತ್ತೀಚೆಗೆ ಊರಲ್ಲಿ ಹಬ್ಬ ಇತ್ತಲ್ಲ, ನಾವು ಹೋಗಿದ್ವಲ್ಲ ಅವಾಗ ಹತ್ತತ್ತು ಕೆ ಜಿ ಮಟನ್ ಐತೆ, ತಿಂದಿಲ್ಲ.
ಅಬ್ಬಾ,
ಇಲ್ಲಿ ನಾನು ಹೋಗ್ಬಿಟ್ಟು ಕಾಲು ಕೆ ಜಿ ತ ಕಾಲು ಕೆ ಜಿ ತಗೊಂಬರ್ತೀನಿ, ಅದನ್ನು ತಿನ್ನಕ್ಕೆ ಆಸೆ ಪಡ್ತಾಳೆ.
ಅಲ್ಲಿ ಏನೋ ಗೊತ್ತಿಲ್ಲ, ಆಸೆನೇ ಆಗಲ್ಲ.
ನೋಡಿ ಇಲ್ಲಿ ಇಬ್ಬರು ಆಟ ಆಡ್ತಾ ಇದ್ದಾರೆ. ಖುಷಿ, ಅಯ್ಯೋ ಪೌಡ್ರು ನೋಡ್ರು ನಿಮ್ಮಮ್ಮ ಹೊಡಿತಾಳ್ಕೊಣ ನನಗೆ. ವರ್ಸ್ಕ ವರ್ಸ್ಕ ವರ್ಸ್ ಅಲ್ಲಿ ನೋಡಿ ವರ್ಸ. ಮಕ್ಕಳ ಕೈಗೆ ಸಿಕ್ಕಾಗ ಬಿಟ್ಬಿಟ್ರೆ ಏನೇನು ಮಾಡ್ತಾರೆ. ಎತ್ತಿಕ್ ಮಗನ, ಎತ್ತಿಕ್ ಎತ್ತಿಕ್, ಹ್ಞೂ ಎತ್ತಿಕ್ ಎತ್ತಿಕ್. ಖುಷಿ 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 ಬೇಬಿ. ನೋಡಿ ಗೈಸ್, ಮಾತಾಡಿಸ್ತಾ ಇದ್ದೀನಿ, ಮಾತಾಡ್ತಾನಿಲ್ಲ. ಹಾಯ್ ಖುಷಿ, ನಿನ್ನೆ ಕಣ ಮಾತಾಡ್ಸಿರೋದು. ಚಾಕಿ, ಆಹಾ ಚಾಕಿ ಅಂದ್ರೆ ಗೊತ್ತಾಗುತ್ತಲ್ಲ ನಿನ್ಗೂನು. ಐಸ್ ಕ್ರೀಮ್ ಬೇಕಾ? ತಗೋ. ನೋಡಿ ನೋಡಿ, ತಗೋ ಅಂತಿದ್ದಂಗೆ ಕೈಯೊಳಗೆ ಏನೈತೆ ಅಂತ ಬರ್ತಾನೆ ಅಂತನ. ತಗೋ ತಿನ್ನು, ತಗೋ. ಹಾಯ್ ಮಾಡು ಎಲ್ಲರಿಗೂ, ಹಾಯ್ ಮಾಡು. ಹಾಯ್ ದಿವ, ಹಾಯ್ ಮಾಡು. ಇಲ್ಲಿ ನೋಡ್ಕೊಂಡು ಮಾಡ. ಅಯ್ಯ ದಿವ ಹಾಯ್ ಮಾಡು. ಹ್ಞೂ ತೂತು ಯಾರು ಮಾಡಿದ್ದು ನೋಡಿ ಗೈಸ್, ನಮ್ಮಲ್ಲಿ ಆ ಪಾಪಗೆ ಹಾಲು ಬಾಟ್ಲು ತಂದರೆ ಎಲ್ಲಾನು ಕಟ್ ಮಾಡಾಕ್ತಾನೆ ಇವನು. ಯಾಕೋ ಕೆಮ್ಮಾಗ್ಬಿಟ್ಟಿದೆ. ಸೊ ಹಾಗೆ ಇವತ್ತು ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಅದು ನಮ್ಮ ಏರಿಯಾದಲ್ಲಿ ಎಷ್ಟು ಮಳೆ ಬಂತು ಗೊತ್ತಾ ಗೈಸ್, ತುಂಬಾ ಖುಷಿ ಆಗೋಯ್ತು ನಮ್ಮ ನವಿಗಂತೂ ತಂಪಾಗೋಯ್ತು.
ನನಗಂತೂ ತುಂಬ ಖುಷಿ ಆಯ್ತು.
ಹ್ಞೂ ತುಂಬ ಜನ ಖುಷಿ ಪಟ್ಟಿರ್ತಾರೆ.
ಎಷ್ಟೋ ವರ್ಷಗಳು ನಂಗೆ ಆಗ್ಬಿಟ್ಟೈತೆ. ಒಂದು ಸ್ವಲ್ಪ ದಿನ ಹೋಗಿದೆ, ಒಂದು ಎಷ್ಟು ಹೋದ ವರ್ಷ ತಾನೇ ಹೋಗಿದ್ದೆ ಅಲ್ಲ, ಅಷ್ಟು ಇಲ್ಲ ಹೋದ ವರ್ಷ.
ಹ್ಞೂ ಹೌದು, ಒಂದು ವರ್ಷ ಆಗಿದೆ. ಹ್ಞೂ ಸೊ ಬನ್ನಿ ಏನು ಮಾಡಿದ್ದಾರೆ ನೋಡೋಣ. Chicken fry, this is biryani. ಇನ್ನೂ ಆಗಿಲ್ಲ, ವಿಷಲ್ ಕುಕ್ ಮೇಲೆ ತೋರ್ಸೋಣ. ಕೊಡ್ರಿ ಫ್ರೈ ಕೊಡಿ, ಟೇಸ್ಟ್ ನೋಡೋಣ.
ಎಲ್ಲಿ ನೀರು ನೀರು ಕುಡಿಯಲ್ಲ.
ಬಾಟ್ಲು ತಗೊಂಡು ಕೊಡು ಅಂತಿದ್ದಾನೆ.
ಚೆನ್ನಾಗಿರೋ ತಗೊಳ್ರಿ ಬಾಟ್ಲ, ಚೆನ್ನಾಗಿರೋನೆಲ್ಲ ಎಲ್ಲೆಲ್ಲ ಮೂಲೆಗೆ ಬಿಸಾಕ್ತಾರೆ ಗೈಸ್. ಇವಾಗ ಪ್ಲಾಸ್ಟಿಕ್ ಬಾಟ್ಲು ತಂದು ಮಾಡಿಕೊಂಡಿದ್ದಾರೆ.
ಎಲ್ಲೈತೆ ಮೂಲೆಯಲ್ಲಿ?
ಚೆನ್ನಾಗಿರೋ ಏನು ಮಾಡಿದ್ರಿ ಬಾಟ್ಲುಗಳು? ನಾಲ್ಕೈದು ಇದ್ವಲ್ಲ ನಿಮ್ಮ ಹತ್ರ.
ಏನು ಗೊತ್ತಾ ಫ್ರೆಂಡ್ಸ್, ಒಂದು ಒಂಥರ ಸ್ಮೆಲ್, ಅದ್ರೊಳಗೆ ನೀರು ಹಾಕಿದ್ರೆ ಬಿಸಿ ನೀರು ಹಾಕೋದು ಹಾಕಿ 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 ಒಂಥರ ಬಿಟ್ಕೊಬಿಟ್ಟೈತೆ.
ಹಾಂ ಹಾಂ
ಅದೆಲ್ಲ ಉಂಡುಳಿಯಾಗಿ ಬಿದ್ದಿ ಬಿದ್ದಿ ಅದರ ಹಾಳಾಗೈತೆ.
ಹಾಂ
ಅದಕ್ಕೆ ಚಾಕ್ಲೇಟ್ ತುಂಬ ಮಡಿಕೊಂಡಿದ್ದೆ.
ಹ್ಞೂ
ಅದಕ್ಕೆ ಇವರು ಬೆ ಏನೋ ಆಯಿಲ್ ಹಾಕೊಂಡು ಮಡಿಕೊಂಡಿದ್ದೆ.
ಹ್ಞೂ
ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ಮರ್ತ್ಕೊಬಿಟ್ಟಿದ್ದೀನಿ.
ಇಲ್ಲೇ ಅಲ್ವಾ ಗಿಡದಲ್ಲಿ?
ಹಾಂ, ಗಿಡದಲ್ಲಿ ಅಲ್ಲೈತೆ ನೋಡಿ.
ಹ್ಞೂ
ನನ್ನ ಆಮೇಲೆ ಮತ್ತೆ ನಂದು ಎರಡು ಬಾಟ್ಲು ಇಲ್ಲ, ಊರಿಗೆ ಊರಿಗೆ ಹೋಗೋದು ಅಲ್ಲೇ ಬಿಟ್ಬಿಟ್ಟು ಬರೋದು ಆ ಥರ ಆಯಿತು.
ಹ್ಞೂ
ಇನ್ನೊಂದು ಇದೆ, ಅದು ಬಿಸಿನೀರು ತುಂಬ್ಕೊಳ್ಳೋ ಬಾಟ್ಲು, ಅದು ಹಿಡ್ಕೊಬಂದು ಇವರಿಬ್ರು ಮನೆಗಿದ್ದಾಗ ಹೊಡೆದ್ಬಿಡ್ತಾರೆ ಅಂತ ಭಯ ನನಗೆ.
ಬುರ್ಡೆಗೆ.
ನಿನ್ನೆ ತಾನೇ ಹೊಡೆದು ಒಂಥರ ನೋವು ಇನ್ನೂ ಹೋಗೇ ಇಲ್ಲ ನಂಗೆ ಇಂಥದವು.
ಹ್ಞೂ ಖುಷಿಗೂ ಹೊಡೆದೆ.
ಅದರಲ್ಲೂ ಎಲ್ಲೋ ಹೊಡೆದ್ಬಿಡ್ತಾರೆ ಅಂತ ಭಯ. ಅದಕ್ಕೆ ಪ್ಲಾಸ್ಟಿಕ್ ಬಾಟ್ಲ್ ಇಟ್ಕೊಂಡು ನಾನು ಖಾಲಿ ಆದ್ರೂ ಏನೂ ಆಗಲ್ಲ ಅಂದ್ಬಿಟ್ಟು. ಹೇಳ್ಬೇಕಂದ್ರೆ ಪ್ಲಾಸ್ಟಿಕ್ ಬಾಟ್ಲೆಲ್ಲ ಹೊಡೆದಿದ್ದು, ಅದೇ ನೋವ್ತೈತೆ.
ಹ್ಞೂ
ನೀನು ಸ್ಟೀಲ್ ಬಾಟ್ಲ್ ತಂದು ಹೊಡೆದ್ಬಿಟ್ರೆ ಏನು ಮಾಡೋದು?
ನೋಡಿ ನೋಡಿ, ಅದು ತೂತ ಮಾಡ್ಬಿಟ್ಟು ಅದ್ರೊಳಗಿಂದ ತುಂಬ ಕೊಯ್ತಾನ ದಿವ. ನೀರು ವೇಸ್ಟ್ ಆದ್ರೆ ಇವಾಗ ಹೆಂಗೆ ಹೊಡಿತೀನಿ ಗೊತ್ತಾ?
ದಿವ ಬಾ ಮಗ್ನೆ, ಹುಡಿ ಕೊಡು ಬಾಟ್ಲ ಎಲ್ಲ ಹಾಕಿದ್ಯಾ?
ದಿವಂಗೆ ಹೋಗ್ಬಿಟ್ಟು ನಾನು ಖುಷಿಗೆ ಹೋಗ್ಬಿಟ್ಟು ದಿವನ್ ಟಿ ಶರ್ಟ್ ಹಾಕಿದ್ದೀನಿ,
ಅವನಿಗೆ ದಿವಂದ ಖುಷಿ
ಖುಷಿದು ಹಾಕಿದ್ದೀನಿ ಇವಳು.
ನಿಪ್ಪಲು ಎರಡು ಮತ್ತೆ ತರಿಸಿರೋದು.
ಹ್ಞೂ ಓಕೆ, ಊಟ ಹಾಕೊಡಿತೀನಿ ನಾನು. ಯಾವುದೇ ರೀತಿ ಮಾಡಿದ್ದೀರಾ? ಹೊಸ ನಿಪ್ಪಲ್ ಬಂದಿದೆ ಇವಾಗ. ಬಾಟ್ಲು ತರೋಕ್ಕಿಂತ ನಿಪ್ಪಲ್ ಬೆಸ್ಟು. ನಿಪ್ಪಲ್ ಹಾಳು ಮಾಡ್ತಾರಲ್ಲ, ಟ್ವೆಂಟಿ ರುಪೀಸ್ ಒಂದು ನಿಪ್ಪಲ್ಲು ತಗೊಂಬಂದು ಮಾಡಿಕೊಂಡಿದ್ದೆ.
ಊರಲ್ಲಿ ಎರಡು ಬಾಟ್ಲಿ ಐತೆ, ಕೊಡ್ತೀನಿ ಅಂತ ಅಜ್ಜಿ ಮರ್ತೋಯ್ತು.
ಹ್ಞೂ ಮರ್ತೋಯ್ತು ಅಜ್ಜಿ. ನೋಡಿ, ಅವರಮ್ಮ ಈರುಳ್ಳಿ ಕಟ್ ಮಾಡ್ತಾಯಿದ್ರೆ ಇವೆರಡನ್ನೂ ಈರುಳ್ಳಿ ತಗೊಂಬಂದು ತಿಂತಾ ಇದ್ದಾನೆ. ಇವನು ತಿಂತಾ ಇದ್ದಾನೆ, ಅವನಿಗೂ ತಿನ್ನಿಸ್ತಾ ಇದ್ದಾನೆ. ಸೊ ಹಾಗೆ ನಮ್ಮ ನವಿಯವರು ನಮಗೆ ಊಟ ಹಾಕೊಂಬಂದು ಕೊಡ್ತಾ ಇದ್ದಾರೆ. ವಾವ್, ಬನ್ನಿ ಗೈಸ್, ಎಲ್ಲ ಬಿರಿಯಾನಿ ತಿನ್ನೋಣ. Thank you so much.
ಬನ್ನಿ, ನಾನು ತಿನ್ನಿಸ್ತೀನಿ.
ಎಲ್ಲ ಸ್ಟ್ರಾಂಗ್ ಆಗೈತೆ ಗೈಸ್ ಬಿರಿಯಾನಿ, ಸಖತ್ತಾಗೈತೆ. ಸೂಪರಾಗಿ ಮಾಡಿದ್ಯಾ ನವಿ, ಖುಷಿ ಆಗ್ಬಿಡ್ತಾರೆ ಹಂಗಂದ್ರೆ.
Thank you.
ನೋಡಿ ಅವ್ರ ಮಕ್ಕಳು ಖುಷಿ. ಇವಾಗ ಅವ್ರ ಮಕ್ಕಳು ತಿನ್ನಿಸ್
ಯಾಕೆ ಆಗಲಿ ಖುಷಿ ಆಗಲಿ ಆಗಲಿ, ಗಂಡ ಚೆನ್ನಾಗಿದ್ರು.
ಆದರೆ ಮಕ್ಕಳಿಗೆ ಇದು ಸ್ಟ್ರಾಂಗು, ನಮಗೆ ಮಾತ್ರ ಸೂಪರು. ಓಕೆ, ತಿಂದ್ಬಿಟ್ಟು ಸಿಕ್ವಿ.
ಫ್ರೈ
ಫ್ರೈ ಟೇಸ್ಟೇ ಮಾಡಿಲ್ಲ,
ಖಾರ ಆಯ್ತಾ?
ಬಿರಿಯಾನಿ ಸ್ವಲ್ಪ ಸ್ಟ್ರಾಂಗ್ ಆಗೈತೆ, ಪರ್ಫೆಕ್ಟ್ ಆಗೈತೆ ಎರಡು.
ಮೊಸರ ಕಳ್ಳ ಮಕ್ಳಿಗೆ.
ನನಗೆ ಸಿಗ್ತೀವಿ ಆಮೇಲೆ. ಊಟ ಎಲ್ಲ ಮುಗಿಸಿ ವಾಕಿಂಗ್ ಮಾಡ್ತಾ ಇದ್ದೀವಿ ನಮ್ಮ ಟೆರಾಸಲ್ಲಿ. ಅಲ್ಲಿ ಖುಷಿ, ಇಲ್ಲಿ ದಿವ. ದಿವ ನಮ್ಮ ಜೊತೆ ಓಡ್ತಾನೆ. ಬನ್ನಿ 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 ಬನ್ನಿ. ನೋಡಿ, ಅದನ್ನು ಹಿಡ್ಕೊಂಡು ಓಡಾಡಿಸ್ತಾ ಇದ್ದಾರೆ. ಅದೊಂಥರ ಆಟ ಅದಕ್ಕೆ.
ಇವನ್ ವಯಸ್ಸಲ್ಲಿ ಅವನಿಗೆ ಎಷ್ಟು ಹಿಂಸೆ ಕೊಡುವೆ ಗೊತ್ತಾ, ಓಡಾಡು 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 ಅಂತ ತುಂಬ ಹಿಂಸೆ ಕೊಟ್ಬಿಟ್ಟಿದ್ದೀನಿ ನಮ್ಮ ದೇವನಿಗೆ.
ಹ್ಞೂ ಓಡಾಡ್ತಿಲ್ಲ
ನನ್ನ ಮಗ ಹುಸಿ ಡೈಲಿ ಕೊರ್ಗೋದೆ, ನನ್ನ ಮಗ ಏನು ಓಡಾಡ್ತಿಲ್ವಲ್ಲ, ಅದೇ ರಾತ್ರಿ ಮನೆ ಕೊತ್ತು ಅಂದರೆ ಅದೇ ಹುಸಿ ಆಗೋದು ನಮಗೆ. ಹೊಡಿಬಾರ್ದು ನನ್ನ. ಇವಾಗ ಏನು ಭಯನೂ ಇಲ್ಲ ಯಾ ಇಬ್ರ ಬಗ್ಗೆ.
ಆರಾಮಾಗಿ ಓಡಾಡ್ಕೊಂಡಿರ್ತಾರಲ್ಲ.
ಹ್ಞೂ ಆರಾಮಾಗಿ ಆಟಾಡ್ತಾರೆ, ಹೇಳ್ಕೊಟ್ಟದ್ದು ಬೇಗ ಕಲಿತಾರೆ.
ನೋಡಿ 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 ಕಿತ್ತಾಡ್ತಾರೆ.
ಏ ದಿವಿ
ಅಯ್ ನಾನು ಹೊಡಿತೀನಿ ಅವ್ನಿಗೆ ಹೊಡೆದ್ರೆ. ನೋಡಿ ನೋಡಿ ಮೆತ್ತಗೆ ಇಳಿಯ ಕೆಳಿಕೆ ಇಳಿ. ನೋಡಿ ಭಯ ಪಡ್ಕೊಂಡು ಇಳಿತಾನೆ. ಅವತ್ತೊಂದು ಕೊಟ್ಟಿದ್ದೆ ಹೋದೆ ಅಂತ. ಇಳಿಯೋ ಕೆಳಿಕೆ.
ದಿವಿ ನೋಡಿ ಇವಾಗ
ಹಾಂ ಏಯ್ ಬೇಡ ಸುಮ್ಮನಿರು, ತಲೆ ಸುತ್ತಬಿಡುತ್ತೆ, ಬಿದೋಯ್ತು, ಭಯ ಪಡ್ತಾನೆ.
ಸುಸ್ತಾಯ್ತಂತೆ. ಹೆಂಗ ಆಡ್ತೈತವ, ತಿರುಗ್ತೈತಾ?
ಹಿಂಗೆ ಆಡ್ತೈತೆ ಮೊಬೈಲು.
ಅಯ್ಯಪ್ಪ, ಹೆಂಗೆ ತಲೆ ಸುತ್ತೈತೆ.
ಖುಷಿ ತಲೆ ಮೇಲೆ ಹೊತ್ಕೊಂಡು ಕೈಯ ಖುಷಿಗೆ.
ಬೂ
ಓಕೆ ಗೈಸ್, ಹ್ಞೂ ಹ್ಞೂ
ಕೇಳ್ತವ್ರೆ ಏನು ಹೇರ್ ಸ್ಟೈಲ್ ಒಂದು ನಿಂದು ಅಂತ, ದಿವಾ ಅಂತ.
ಹಾಂ
ಇವನು ಫೋನು ಹುಲಿ ಹುಲಿ ತಗೋಯ್ತವನ ಅವ್ರಿಗೆ ಫೋನ್ ನೋಡ್ತಿದ್ದ ಅವ್ರು ಬಂದಾಗ.
ಬೀಳ್ತೀಯ ಮಗನೇ ಅವನ ಮೇಲೆ?
ತಲೆ ತಿರುಗ್ತೈತಿ ಇನ್ನು ನನಗೆ.
ಯಾಕೆ ತಿರುಗಿದೆ?
ಹ್ಞೂ ಶರ್ಟ್ ಒಣಗಲ್ವಲ್ಲ ಹೇಳು, ಅದೇ ಕರ್ಕೊಳ್ಳೋಣಲ್ಲ ಮಾಡ್ಬೇಕು.
ಬೆಳಿಗ್ಗೆ ಒಣಗಿ ಕೊಟ್ಬಿಡು. ನೋಡಿ ಗೈಸ್, ಮತ್ತೆ ಮಾರ್ನಿಂಗ್ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆರು ಗಂಟೆ ಆಗಿದೆ ಇವಾಗ. ಡ್ಯೂಟಿಗೆ ಹೋಗಕ್ಕೆ ಎದ್ದಿದ್ದೀನಿ. ಇನ್ನು ಅಮ್ಮ ಮಕ್ಕಳೆಲ್ಲ ನಿದ್ದೆ ಹೊಡಿತಾ ಇದ್ದಾರೆ. ಅವ್ರದ್ದೇ ಒಂಥರ ಸುಖ. ನಾವು ನೋಡಿ ಆರು ಗಂಟೆಗೆ ಎದ್ದೇಳಲೇಬೇಕು, ಕೆಲ್ಸಕ್ಕೆ ಹೋಗಲೇಬೇಕು. ಆದರೆ ಎಷ್ಟೊತ್ತಾರ ಲೇಟಾಗಿ ಮಲ್ಕೊಳ್ಳಿ. ಮ್ಯಾಚ್ ನೋಡ್ಕೊಂಡು ಡೈಲಿ ಹನ್ನೊಂದುವರೆ ಆಗ್ತೈತೆ ಮಲ್ಕೊಳ್ಳೋದು. ಬೆಳಿಗ್ಗೆ ಹೊತ್ತು ಎದ್ದೇಳೋಕ್ಕಾಗಲ್ಲ, ಕಷ್ಟಪಟ್ಟು ಎದ್ಬಿಟ್ಟು ಹೋಯ್ತಾ ಇದ್ದೀನಿ. ಇವಾಗ ನಮ್ಮ ನವೀನ್ ಎಬ್ಬರಿಸ್ಬಿಟ್ಟು ಹೋಗ್ತೀನಿ. ಅವ್ರು ಟಿಫನ್ ಮಾಡ್ಬೇಕಲ್ಲ, ಇಲ್ಲ ಅಂದರೆ ಮಾಡಲ್ಲ ಅವ್ರು, ನಮಗೆ ಮರ್ತೋಗ್ಬಿಡ್ತಾರೆ. ಇದು ಮಲಗಿದ್ದೀನಿ, ಒಂದೊಂದು ಸಲ ನನಗೆ ನಾಟಕ ಮಾಡ್ತಾರೆ, ಮಲಗಿರೋ ಥರ ಅಲ್ಲೋ ಮಲಗಿದ್ದೀನಿ ಅಂತ. ಸೊ ಇವಾಗ ಅವ್ರನ್ನ ಎಬ್ರಿಸ್ಬಿಟ್ಟು ಹೋಗೋಣ ಬನ್ನಿ. ಹಲೋ, ಎದ್ದಿದ್ಯಾ ಅಂತ ಗೊತ್ತು ಕಣಮ್ಮ. Good morning. ಖುಷಿ ನಗಾಡ್ತಾ ಇರೋದು ನೋಡಿ. ಏ ಏ ಇದು ನೋಡಿ ನಮ್ಮ ಕಳ್ಳಂಬರಿ ಹೆಂಗೆ ಮಲಗಿದೆ ಅಂತ. Good morning Divi. ಬೇಡ, ಎಬ್ರಿಸಿದ್ರೆ ಟಿಫನ್ ಮಾಡೋಕ್ಕೆ ಟೈಮ್ ಕೊಡಲ್ಲ ನಮ್ಮ ಮಕ್ಕಳು. ಎದ್ದೇಳೋದು, ನೀರು ಕುಡಿಯೋದು, ಮಲ್ಕೊಳ್ಳೋದು. ಒನ್ ಟೂ ತ್ರೀ ಫೋರ್ ಎಲ್ಲ ಇಲ್ಲೇ ಬಿದ್ದವು ನೀರು ಬಾಟ್ಲು. ನೋಡಿ ಗೈಸ್, ಚಳಿ ಆದರೂ ಫ್ಯಾನ್ ಬೇಕೇ ಬೇಕು ಅಂತಾರೆ. ಯಾಕೆಂದರೆ ಇದ್ರ ಸೌಂಡಿಗಾದರೂ ಮಕ್ಕಳು ಮಲ್ಕೋತವೆ ಒಂದು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಅಂತ. ಏನು ಮಾಡೋಕ್ಕಾಗಲ್ಲ.
ಹಂಗೆ ನಿದ್ದೆ ಹೋದ. ಇವ್ರು ಬಿಟ್ರೆ ಹತ್ತು ಹನ್ನೊಂದು ಗಂಟೆ ಆದರೆ ದಳದ ಗಾಯ್ಸ್ ಮಕ್ಕಳು ನಮ್ಮ ನವಿ ಹೊಡೆದು ಎಬ್ರಿಸ್ತಾರೆ ಆಮೇಲೆ.
ನೋಡಿ ಫ್ರೆಂಡ್ಸ್, ನಮ್ಮನೆಯವ್ರು ಡ್ಯೂಟಿಗೆ ಹೋದರು. ಇವಾಗ ಎದ್ದು ಎಲ್ಲ ಅಡುಗೆ ಎಲ್ಲ ಅಡುಗೆ ಮಾಡಿಲ್ಲ, ತಿಂಡಿ ಮಾಡಿದ್ದೀನಿ. ಅಂದರೆ ಇನ್ನೂ ಮಾಡಿಲ್ಲ, ಮಾಡಬೇಕು. ಅನ್ನ ಒಂದು ಮಾಡಿದ್ದೀನಿ. ಪಾತ್ರೆ ಎಲ್ಲ ಬೆಳ್ಕೊಂಡು ಇವಾಗ ಟೈಮ್ ಆಗಲೇ ಏಳುವರೆ. ಇಲ್ಲೆಲ್ಲ ರೆಡಿ ಮಾಡಿ ಮಾಡ್ಕೊಂಡಿದ್ದೀನಿ. ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ಕಡಲೆ ಬೀಜ, ಕಡಲೆಬೇಳೆ, ಸಾಸಿವೆ, ಆಮೇಲೆ ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ ಅಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಮೂರೇ ಮೂರು ಬೆಳ್ಳುಳ್ಳಿ, ಕರಿಬೇವು, ಮತ್ತು ಗೋಡಂಬಿ, ಸಾಂಬಾರು ಸೊಪ್ಪು, ಮತ್ತು ಮೆಂತ್ಯನೂ ಮತ್ತು ಜೀರಿಗೆನೂ ಪುಡಿ ಮಾಡಿ ಮಡಿಕೊಂಡಿದ್ದು, ಈರುಳ್ಳಿ ಇಷ್ಟನ್ನು ಹಾಕಿ ಇವಾಗ ಹುಣ್ಸೆಹಣ್ಣು ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರು ಹುಣ್ಸೆಹಣ್ಣು ಚಿತ್ರಾನ್ನ ಮಾಡು ಅಂತ ಹೇಳಿದ್ರು. ನಿಂಬೆಹಣ್ಣಿದೆ, ಆದ್ರೂ ಹುಣ್ಸೆಹಣ್ಣು ಚಿತ್ರಾನ್ನ ಮಾಡು, ತಿನ್ನೋಂಗಾಗಿದೆ, ಯಾವಾಗಲೂ ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತಿಲ್ಲ ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರ ಇವಾಗ ಮಾಡಬೇಕು. ಫಸ್ಟಿಗೆ ಗೋಡಂಬಿ ಮತ್ತು ಇದನ್ನೂ ಕಡಲೆ ಬೀಜನೂ ಹುರ್ಕೊಂಡು ಮಡಿಕೊಬಿಡ್ತೀನಿ. ಏಕೆಂದರೆ ಚಿತ್ರಾನ್ನ ಒಳಕ್ಕೆ ಹಾಕೋ ಗೊಜ್ಜೊಳಕ್ಕೆ ಹಾಕಿದ್ರೆ ಮೆತ್ತಗಾಗ್ಬಿಡುತ್ತೆ ಎರಡೂ. ಸಪ್ ಸಪ್ರೇಟ್ ಎತ್ತು ಮಡಿಕೋತೀನಿ. ಆಮೇಲೆ ಇದನ್ನೆಲ್ಲ ಒಡಕೆ ಹಾಕಿ ಫ್ರೈ ಮಾಡ್ಕೊತೀನಿ. ಎಲ್ಲ ಒಡಕೆ ಹಾಕಲ್ಲ, ಫಸ್ಟ್ ಇದೆಲ್ಲ ಒಡಕೆ ಹಾಕ್ತೀನಿ. ಆಮೇಲೆ ಈರುಳ್ಳಿ, ಆಮೇಲೆ ಅದು ಜೀರಿಗೆ ಮೆಂತ್ಯ ಪುಡಿ ಮಾಡ್ಕೊಂಡಿರೋದು, ಆಮೇಲೆ ಲಾಸ್ಟಿಗೆ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸಾಂಬಾರು ಸೊಪ್ಪು ಹಾಕ್ತೀನಿ. ಇವಾಗ ಇದೆರಡೂ ಫ್ರೈ ಮಾಡ್ಕೊಂಡಾಯಿತು. ಇವಾಗ ಇದನ್ನು ಹಾಕಬೇಕು. ಇಷ್ಟನ್ನು ಒಟ್ಟಿಗೆನೇ ಹಾಕ್ತೀನಿ. ಇಷ್ಟನ್ನು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಈರುಳ್ಳಿ, ನಾನು ಉಪ್ಪು ಹಾಕ್ಕೊಬಿಡ್ತೀನಿ ಸ್ವಲ್ಪ, ಎಷ್ಟು ಬೇಕಷ್ಟು. ಈರುಳ್ಳಿ ಜೊತೆಗೆ ಇದು ಜೀರಿಗೆ ಮತ್ತು ಮೆಂತ್ಯ ಕುಟ್ಟು ಮಾಡಿಕೊಂಡಿದ್ನಲ್ಲ ಅದು ಕೂಡ ಹಾಕೋತಾಗಿ. ನೋಡಿ, ಹುಣ್ಸೆಹಣ್ಣು ನೀರು ನೆನೆಯಕ್ಕೆ ಬಿಟ್ಟಿದ್ದೀನಿ ಹುಣ್ಸೆಹಣ್ಣು ಜೊತೆ. ಇವಾಗ ಅರಿಶಿನ ಪುಡಿ ಹಾಕೋಣ ಒಂಚೂರು. ಲಾಸ್ಟ್ಗೆ ಒಂಚೂರು ಕಾಯಿ ಹಾಕಿದ್ದೀನಿ. ನಿಂಬೆ ಹಣ್ಣಿನ ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ. ಹಾಲು ತಗೊಬಂದರು ಫ್ರೆಂಡ್ಸ್, ಇವಾಗ ಬಂದರು. ನಾನು ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡೋವರೆಗೂ ಬಂದಿರಲ್ಲ.
ಚಿತ್ರಾನ್ನ ಹಾಕೊಳ್ಳಿ.
ಚಿತ್ರಾನ್ನನೇ ಚಿತ್ರಾನ್ನ ಕಲಸಾಗಿದೆ, ಇವಾಗ ಹಾಕ್ಕೊಡ್ಬೇಕು. ತಗೊಳ್ರಿ, ಹೇಗಿದೆ ಹೇಳಿ.
ಡ್ರೈ ಡ್ರೈ
ಎಣ್ಣೆ ಜಾಸ್ತಿ ಕುಡಿಬೇಡ್ದು.
ಆಲ್ಮೋಸ್ಟ್ ಕಡಿಮೆ ಎಣ್ಣೆನೇ ಹಾಕೋದು, ಅದೆಲ್ಲ ಹುರ್ಬೇಕಿನ್ನ ಅದೇ ಎಣ್ಣೆ ಜಾಸ್ತಿ.
ಗೋಡಂಬಿ ಎಲ್ಲ ಹಾಕಿತ್ತ?
ಹ್ಞೂ ಚೆನ್ನಾಗಿಲ್ವಾ?
ಮಸ್ತಾಗಿದೆ.
ನಿಜ ಹೇಳು, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ.
ಚೆನ್ನಾಗಿದೆ.
ಚೆನ್ನಾಗಿದೆ ನಿಜವಾಗ್ಲೂ.
ಏನು ಚಿತ್ರ ಹುಣ್ಸೆಹಣ್ಣು
ಹ್ಞೂ ನೀವು ಹೇಳಿದ್ರಲ್ಲ ಹುಣ್ಸೆಹಣ್ಣು ಚಿತ್ರಾನ್ನ ಮಾಡು ತುಂಬ ದಿನ ಆಗಿದೆ ಅಂತ.
ರಾತ್ರಿ ಆದರೆ ಸಾಕು ಗೈಸ್, ಬೆಳಿಗ್ಗೆ ಏನು ತಿಂಡಿ ಮಾಡೋಣ, ಏನು ಸಾರು ಮಾಡೋಣ.
ಅದೇ ಚಿಂತೆಯಲ್ಲಿ ಮಂಕೊಂಡು ಬೆಳಗ್ಗೆ ಎದ್ದು ಚಿತ್ರಾನ್ನ ಮಾಡಿದ್ವಿ. ಪುಳಿಯೋಗರೆ ಮಾಡೋಣ ಅಂದ್ಕೊಂಡೆ, ಬೇಡ ಅಂದರು, ಅದರಿಂದ ಚಿತ್ರಾನ್ನ. ನನ್ನ ಮಕ್ಳಿಗೆ ಹಂಗೇನೆ ಹಾಲು ಹಾರಕ್ಕೆ ಮಡಗಿದ್ದೀನಿ, ಹಾಲು ಕಾಯಿಸ್ತಾಯಿತು. ಇಲ್ಲಾಂದರೆ ಅವು ಎದ್ದ ತಕ್ಷಣ ಅಳ್ತಾರೆ. ನಮ್ಮನೆಯವ್ರು ಹೋಯ್ತಾರೆ, ಹಂಗೇನೆ ಎದ್ದೇಳಿಸ್ತೀನಿ ಅವ್ರನ್ನ. ಅಷ್ಟೊತ್ತಿಗೆ ಹಾಲು ಆರಿಸ್ಬಿಟ್ರೆ ಕುಡಿತಾರೆ ಇಬ್ಬರೂ. ಅದಕ್ಕೆ ಇವಾಗಲೇ ಆರಿಸ್ತಾಯಿದ್ದೀನಿ ಹಾರ್ಲಿಕ್ಸ್. ಮುದ್ದು ಬಾಯ್ ಹೇಳು.
ಹಾಂ,
ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Bye bye, love you, take care.
Bye.